Dawood Ibrahim ಇವನ ಹೆಸರನ್ನ ಯಾರು ತಾನೇ ಕೇಳಿರ್ಲಿಕ್ಕಿಲ್ಲ. ಅದು ಕೂಡ ಭೂಗತ ಲೋಕದಲ್ಲಿ don ಆಗಿ ದಶಕಗಳಿಂದ ಮೆರೆದಾಡ್ತಿರೋ ಈತ ಸದ್ಯ ಎಲ್ಲಿದ್ದಾನೆ, ಹೇಗಿದ್ದಾನೆ ಅನ್ನೋ ಮಾಹಿತಿಗಳು ಅಷ್ಟಾಗಿ ಖಚಿತವಾಗಿರಲಿಲ್ಲ. ಪಾಕಿಸ್ತಾನದಲ್ಲಿ ಇದ್ದಾನೆ ಅಂತ ಗೊತ್ತಿದ್ರೂ ಕೂಡ ಅದನ್ನ ಖಚಿತಪಡಿಸುವಂಥವರು ಇರಲಿಲ್ಲ. ಪಾಕಿಸ್ತಾನ ಒಪ್ಪಿಕೊಳ್ಳೋ ದೇಶ ಕೂಡ ಅಲ್ಲ. ಆದ್ರೆ ಈಗ ಈತ ಇದ್ದ ಕರಾಚಿಯಲ್ಲಿ ಇವನಿಗೆ ಯಾರೋ ವಿಷ ಉಣಿಸಿದ್ದಾರೆ ಅನ್ನೋ ವಿಷಯ ಹೊರಬಂದಿದ್ದು ಇಡೀ ದೇಶ ಮಾತ್ರವಲ್ಲ, ಜಗತ್ತೇ ನೆಮ್ಮದಿಯ ನಿಟ್ಟುಸಿರು ಬಿಡುವ ಹಾಗೆ ಕಾಣಿಸ್ತಾ ಇದೆ. ಜಗತ್ತಿನ ಭಯೋತ್ಪಾದಕರ ಪಟ್ಟಿಯಲ್ಲಿ Most Wanted ಅನ್ನುವ 10 ಜನ ಭಯೋತ್ಪಾದಕರ ಹೆಸರನ್ನು ಹಾಕಿದ್ರೆ ಅದರಲ್ಲಿ ನಂಬರ್ 1 ಅಂತ ಕಾಣಿಸಿಕೊಳ್ತಾ ಇದ್ದವನೇ ಈ dawood Ibrahim. ಹಾಗಾದ್ರೆ ಈ dawood Ibrahim ಯಾಕಾಗಿ ಪಾಕಿಸ್ತಾನ ಸೇರ್ಕೊಂಡ? ಇವನು ಮಾಡಿದ್ದೇನು? ಇವನ ಆ ಭಯೋತ್ಪಾದಕ ಚಟುವಟಿಕೆಗಳಿಂದ ಇಡೀ ದೇಶ ನಲುಗಿದ್ದು ಹೇಗೆ? ಎಷ್ಟು ಜನರಿಗೆ ಇವನು ತೊಂದರೆ ಕೊಟ್ಟಿದ್ದ? ಯಾವ ಯಾವ ಘಟನೆಗಳಲ್ಲೆಲ್ಲ ಇವನನ್ನ Most Wanted ಮಾಡಲಾಗಿತ್ತು ಅಂತ ನೋಡೋದಾದ್ರೆ ಇವನ ಇತಿಹಾಸವೇ ಅತ್ಯಂತ ಕರಾಳವಾಗಿರುವಂಥದ್ದು. ಇವನ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ತಾರೆ. ಆದ್ರೆ ಪೊಲೀಸ್ ಮಕ್ಕಳು ಕಳ್ಳರಾಗ್ತಾರೆ ಅನ್ನುವಂತಹ ಗಾದೆ ಹುಟ್ಟಿದ್ದೇ ಇವನಿಂದ ಇರಬೇಕು ಅನ್ಸುತ್ತೆ. ಇವನು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಖೇಡ್ ಅನ್ನುವಂತಹ ಹಳ್ಳಿಯಲ್ಲಿ ಹುಟ್ಟಿದವನು. ಸದ್ಯ ಪಾಕಿಸ್ತಾನದಲ್ಲಿ ಅಡಗಿಕೊಂಡಿದ್ದಾನೆ ಅಂತ ಹೇಳಲಾಗಿರುವ ಕರಾಚಿಯಲ್ಲಿದ್ದಾನೆ ಅನ್ನುವ ಮಾಹಿತಿ ಇರುವಂತ ಈತನಿಗೆ ಈಗ ವಿಷವನ್ನ ಉಣಿಸಿದ್ದಾರಂತೆ. ಇದು ಭಾರತ ಒಂದರ ಮೇಲೊಂದರಂತೆ ಭಯೋತ್ಪಾದಕರ ಮೇಲೆ ಮಾಡ್ತಾ ಇರುವಂತಹ ಅಟ್ಯಾಕ್ಗಳಲ್ಲಿ ಒಂದು ಅಂತ ಪರಿಗಣಿಸಲಾಗ್ತಾ ಇದೆ. ಇತ್ತೀಚೆಗೆ ನಿರಂತರವಾಗಿ ಕೆನಡಾದಲ್ಲಿ ಹಾಗೆ ಬೇರೆ ಬೇರೆ ದೇಶಗಳಲ್ಲಿ ಭಾರತಕ್ಕೆ ಬೇಕಾಗಿರುವಂತಹ ಉಗ್ರರು ಪ್ರಾಣ ಕಳೆದುಕೊಳ್ತಿದ್ದಾರೆ. ಭಾರತ ಯಾರನ್ನೆಲ್ಲ Most Wanted ಅನ್ನುವಂಥ ಪಟ್ಟಿಯನ್ನ ಮಾಡಿತ್ತೋ ಆ ಪಟ್ಟಿಯಲ್ಲಿರುವವರು ಒಬ್ಬೊಬ್ಬರಾಗಿಯೇ ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. ಈ Most Wanted ಪಟ್ಟಿಯಲ್ಲಿ Most Wanted ಆಗಿದ್ದವನು dawood Ibrahim. ಜಾಗತಿಕ ಭಯೋತ್ಪಾದಕ ಅಂತ ಇವನನ್ನ 2003ರಲ್ಲೇ ವಿಶ್ವಸಂಸ್ಥೆ ನಿರ್ಧರಿಸಿ ಅವನಿಗೆ ಹಣೆಪಟ್ಟಿಯನ್ನ ಹಚ್ಚಿಬಿಡ್ತು. ಅಲ್ ಖೈದಾದೊಂದಿಗೆ ಸಂಬಂಧವನ್ನ ಹೊಂದಿದ್ದ ಈತ ಲಷ್ಕರ್ ಎ ತೈಬಾದಂತಹ ಭಯೋತ್ಪಾದಕ ಗುಂಪುಗಳಿಗೆ ಹಣಕಾಸಿನ ನೆರವನ್ನ ನೀಡ್ತಾ ಇದ್ದ. dawood Ibrahim ವರ್ಷ ವರ್ಷಗಳಿಂದ ಭಾರತದ ಪೊಲೀಸರಿಗೆ, ಮುಂಬೈ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸ್ತಾನೆ ಇದ್ದಾನೆ. ಇವನ ಹೆಸರುಗಳು ಒಂದೆರಡಲ್ಲ. Dawood Ibrahim alias Sheikh Dawood Hasan alias Abdul Hameed Abdul Aziz alias Anees Ibrahim alias Aziz Dilip alias Dawood Hasan Sheikh Ibrahim Kaskar, ಹೀಗೆ ಹೇಳ್ತಾ ಹೋದ್ರೆ 25-30 ಹೆಸರುಗಳನ್ನ ಬದಲಿಸ್ತಾ ಬಂದಿರೋ dawood Ibrahim ಪ್ರತಿ ಹೆಸರನ್ನು ಬದಲಿಸಿದಾಗಲೂ ಕೂಡ ಒಂದೊಂದು ದೊಡ್ಡ ದೊಡ್ಡ ದುಷ್ಕೃತ್ಯಗಳನ್ನ ಮಾಡಿಯೇ ಇದ್ದಾನೆ. ಇಂತಹ dawood Ibrahim ಸದ್ಯ ಕರಾಚಿಯಲ್ಲಿ ಅಡಗಿಕೊಂಡಿದ್ದು ಸೇಫ್ ಅಂತ ಹೇಳಿ ಅಲ್ಲಿನ ಸರ್ಕಾರ ಕೂಡ ಆತನನ್ನ ರಕ್ಷಣೆ ಮಾಡ್ತಾ ಇತ್ತು. ಇನ್ನು ಜಾವೇದ್ ಮಿಯಾಂದಾದ್ ಪಾಕಿಸ್ತಾನದ ಬಹಳ ಹಿಂದಿನ ಒಬ್ಬ ಸ್ಟಾರ್ ಕ್ರಿಕೆಟರ್ ಪುತ್ರಿಗೆ dawood Ibrahim ಮಗನನ್ನ ಮದುವೆ ಮಾಡಿ ಕೊಡಲಾಗಿದೆ ಅನ್ನುವ ಸುದ್ದಿ ಕೂಡ ಇದೆ. ಒಟ್ಟಾರೆ ಈ ಪಾಕಿಸ್ತಾನ ಭಾರತಕ್ಕೆ ಬೇಕಾದಂತ Most Wanted ಉಗ್ರರನ್ನ ಬಹಳಷ್ಟು ಜನರನ್ನ ತನ್ನ ತೆಕ್ಕೆಯಲ್ಲೇ ಇಟ್ಟುಕೊಂಡಿದ್ದು ಅವರನ್ನ ಸಾಕ್ತಾ ಇದೆ ಅನ್ನುವಂತಹ ವಿಚಾರ ಕೂಡ ಎಲ್ರಿಗೂ ಗೊತ್ತಿಲ್ಲದೆ ಇರೋದೇನೂ ಅಲ್ಲ. ಇತ್ತೀಚೆಗೆ ಕೂಡ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA 25 ಲಕ್ಷವನ್ನ ಘೋಷಣೆ ಮಾಡಿತ್ತು. ಈ dawood Ibrahim ಮಾಹಿತಿಯನ್ನ ಯಾರಾದರೂ ಕೊಟ್ರೆ ಅವರಿಗೆ 25 ಲಕ್ಷ ರೂಪಾಯಿ ನಗದು ಬಹುಮಾನ ಕೊಡ್ತೀವಿ ಅಂತ ಹೇಳಿತ್ತು. ಇನ್ನು ಈ ಗುಂಪಿನ ಸಹಚರರಿಗೂ ಕೂಡ NIA ಒಂದಷ್ಟು ಲಕ್ಷ ಹಣದ ಏನು ಘೋಷಣೆಯನ್ನ ಮಾಡಿತ್ತು. ಅವರ ಗುರುತು ಪತ್ತೆ ಮಾಡಿಕೊಟ್ರೆ, ಅಂದ್ರೆ ಅವರು ಇರುವಂತಹ ಸ್ಥಳದ ಮಾಹಿತಿಯನ್ನೇನಾದ್ರೂ ಕೊಟ್ರೆ ಅವರಿಗೆ ನಾವು ಈ ನಗದು ಬಹುಮಾನ ಕೊಡ್ತೀವಿ ಅಂತ. ಆದ್ರೆ ಈ ದಶಕಗಳ ಇತಿಹಾಸದಲ್ಲಿ NIAಗಾಗ್ಲಿ ಅಥವಾ ಯಾವುದೇ ಇಂಟರ್ಪೋಲ್ಗಾಗ್ಲಿ ದಾವೂದ್ ಇಬ್ರಾಹಿಂನನ್ನ ಬಂಧಿಸ್ಲಿಕ್ಕೆ ಆಗಲೇ ಇಲ್ಲ. ಈ dawood Ibrahim 1980-90ರ ದಶಕದಲ್ಲಿ ಶಾರ್ಜಾ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಭಾರತ ಪಾಕಿಸ್ತಾನ ಪಂದ್ಯ ನಡೀತಾ ಇದ್ದಾಗ ಕೂಡ ಪಾಕಿಸ್ತಾನವನ್ನ ಸೋಲಿಸುವಂತೆ ಭಾರತದ ಡ್ರೆಸ್ಸಿಂಗ್ ರೂಮ್ಗೆ ಕಾಲಿಟ್ಟು ದಿಲೀಪ್ ವೆಂಗ್ಸರ್ಕರ್ ಅಂತಹ ಅಂದಿನ ದಿಗ್ಗಜ ಕ್ರಿಕೆಟರಿಗೆ ಆಮಿಷವನ್ನ ಒಡ್ಡಿದ್ದ ಅನ್ನುವ ಮಾಹಿತಿ ಕೂಡ ಹೊರಬಂದಿತ್ತು. ಇನ್ನು 1993ರ bombay ಬಾಂಬ್ ಸ್ಫೋಟದಲ್ಲಿ ಈತ ಮಾಡಿದ ಅನಾಹುತಕ್ಕೆ ಈತ ವಿಶ್ವಸಂಸ್ಥೆಯಿಂದ Most Wanted ಭಯೋತ್ಪಾದಕ ಅಂತ ಆವತ್ತು ಅವನನ್ನ ಹೆಸರಿಸಲಾಯಿತು. 1993 ಮಾರ್ಚ್ 12ರಂದು ನಡೆದ ಬಾಂಬ್ ಸ್ಫೋಟಕ್ಕೆ ಭಾರತ ಮಾತ್ರವಲ್ಲ, ಇಡೀ ಜಗತ್ತೇ ತತ್ತರಿಸಿ ಹೋಗುತ್ತೆ. ಈ ಒಂದು ಭಯೋತ್ಪಾದಕ ಕೃತ್ಯದ ಹಿಂದೆ ಇದ್ದಿದ್ದೆ ಈ dawood Ibrahim, ಟೈಗರ್ ಮೆನನ್, ಯಾಕೂಬ್ ಮೆಮನ್. ಈ ಬಾಂಬ್ ಸ್ಫೋಟದಲ್ಲಿ dawood Ibrahim ಮುಖ್ಯ ಹೆಸರಾಗಿ, ಮುಖ್ಯ ಅಪರಾಧಿಯಾಗಿ ಕಾಣಿಸಿಕೊಳ್ತಾನೆ. 12 ಬಾಂಬ್ ಸ್ಫೋಟಗಳಿಂದ bombay ತತ್ತರಿಸಿ ಹೋಗುತ್ತೆ. Bombay Stock Exchange, Century Bazaar, Mahim ಕಾಸ್ವೆನಲ್ಲಿರುವ ಮೀನುಗಾರರ ಕಾಲೋನಿ, ಕಥಾ ಬಜಾರ್, ಜವೇರಿ ಸೇರಿದಂತೆ ಹಲವು ಭಾಗಗಳಲ್ಲಿ ಬಾಂಬ್ ಸ್ಫೋಟ ಕೇವಲ 15 ನಿಮಿಷಗಳ ಅಂತರದಲ್ಲಿ ನಡೆಯುತ್ತೆ. 250ಕ್ಕೂ ಹೆಚ್ಚು ಅಮಾಯಕರು, 700ಕ್ಕೂ ಹೆಚ್ಚು ಜನ ಗಾಯಗೊಂಡು 250ಕ್ಕೂ ಹೆಚ್ಚು ಜನ ಪ್ರಾಣ ಕಳೆದುಕೊಳ್ತಾರೆ. ಈ ಒಂದು ಘಟನೆಯಿಂದ dawood Ibrahim ಅದೆಷ್ಟು ಕ್ರೂರಿಯಾಗಿದ್ದ, ತನ್ನ ಉನ್ನತಿಗಾಗಿ ತಾನು ಹಣ ಮಾಡೋದಕ್ಕೆ, ತನ್ನ ಹೆಸರನ್ನ bombay ಏನು ಮಾಫಿಯಾ don ಆಗಿ ತಾನು ಬೆಳೆಯೋದಕ್ಕೆ ಭೂಗತ ಲೋಕದಲ್ಲಿ ಯಾರನ್ನ ಬೇಕಾದರೂ ಕೊಲ್ಲೋದಕ್ಕೆ ತಯಾರಾಗ್ತಿದ್ದ. ಈ ಕಾರಣ ಭಾರತ ಇವನನ್ನ Most Wanted ಅಂತ ಇವತ್ತಿಗೂ ಹುಡುಕ್ತಾನೆ ಇತ್ತು. ಇನ್ನು ಇದಾದ ನಂತರ ಡಿ ಕಂಪನಿ ಮತ್ತಷ್ಟು ಪ್ರಬಲವಾಗಿ ಬೆಳೀತು. ಇದು ಲಷ್ಕರ್ ಎ ತೊಯ್ಬಾ ಸೇರಿ ಎಲ್ಲ ಗುಂಪುಗಳಿಗೆ ಹಣವನ್ನ ಹಾಗೇನೆ ಒಂದಷ್ಟು ಬೇರೆ ಬೇರೆ ರೀತಿ ಸಹಕಾರ ಕೊಡುವ ಕೆಲಸವನ್ನ ಮಾಡೋಕೆ ಶುರು ಮಾಡ್ತು. ಇವನು 1970-80ರ ದಶಕದಿಂದಲೇ ಒಂದಷ್ಟು ಭಯೋತ್ಪಾದಕ ಕೃತ್ಯಗಳಿಗಿಂತ ಮೊದಲು ತಾನು ಹವಾಲಾ ಹಣ ಹಾಗೇನೆ ಭೂಗತ ಲೋಕದಲ್ಲಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದವನು. 1997ಕ್ಕೆ ಟಿ ಸೀರೀಸ್ನ ಸಂಸ್ಥಾಪಕ ಹಾಗೆ ಸಂಗೀತ ಸಂಯೋಜಕ ಗುಲ್ಶನ್ ಕುಮಾರ್ ಅವರನ್ನ ತನ್ನ ಗ್ಯಾಂಗ್ನಿಂದ ಕೊಲ್ಲಿಸ್ತಾನೆ. ಅವರಿಗೂ ಕೂಡ 10 ಕೋಟಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದ ಅಂತ ಸುದ್ದಿ ಆಗುತ್ತೆ. ಈಗಲೂ ಕೂಡ ಹಲವು ಬಾರಿ ರಾಜಕಾರಣಿಗಳಿಗೆ ಹಾಗೇನೆ ಬೇರೆ ಬೇರೆ ಸ್ಥಳದಲ್ಲಿ ಬಾಂಬ್ ಬೆದರಿಕೆ ಹಾಕುವಂಥದ್ದು, ಪ್ರಾಣ ಬೆದರಿಕೆಯನ್ನು ಹಾಕುವಂಥದ್ದು, ಇದನ್ನೆಲ್ಲ ದಾವೂದ್ ಗ್ಯಾಂಗ್ ಮಾಡ್ತಾನೆ ಇರುತ್ತೆ. ಈ ಮೂಲಕ ಸುಲಿಗೆ ಮಾಡುವಂಥದ್ದು, ದರೋಡೆ ಮಾಡುವಂಥ ಕೆಲಸವನ್ನ ಕರಾಚಿಯಲ್ಲಿದ್ದುಕೊಂಡೆ, ಬಾಂಬೆಯಲ್ಲಿದ್ದುಕೊಂಡೆ ತನ್ನ ಒಂದು ಭೂಗತ ತಂಡವನ್ನ ಇಟ್ಟುಕೊಂಡು ಭಾರತದಲ್ಲಿ ಕೂಡ ಆಪರೇಟ್ ಮಾಡ್ತಾ ಇದ್ದಂಥ ಈ ಭೂಗತ ಲೋಕದ ದೊರೆ dawood Ibrahim ಕರಾಚಿಯಲ್ಲಿ ವಿಷಪ್ರಾಶನಕ್ಕೊಳಗಾಗಿದ್ದಾನೆ ಎನ್ನುವ ಸುದ್ದಿಯನ್ನ ಕೇಳಿ ಭಾರತದ ಭದ್ರತಾ ಪೊಲೀಸರಾಗ್ಲಿ, ಇಲ್ಲ ಅಂದ್ರೆ ಭಾರತದಾದ್ಯಂತ ಈತನ ನೂರಾರು ಕೇಸುಗಳಾಗ ಹುಡುಕಾಡ್ತಿದ್ದಂಥ ಪೊಲೀಸರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಇವನ ಆಪ್ತರ ಬಳಿ ಇದ್ದಂಥ ದಾವೂದ್ ಇಬ್ರಾಹಿಂಗೆ ಸಂಬಂಧಪಟ್ಟ ಆಸ್ತಿಗಳನ್ನ ಕೂಡ ಇಡಿ ದಾಳಿ ಮಾಡಿ ವಶಪಡಿಸಿಕೊಂಡಿತ್ತು, ನೂರಾರು ಕೋಟಿ ಆಸ್ತಿಗಳು. ಹಾಗಾಗಿ ಭಾರತಕ್ಕೆ Most Wanted ಆಗಿದ್ದ dawood Ibrahim ಈಗ ವಿಷಪ್ರಾಶನಕ್ಕೊಳಗಾಗಿದ್ದಾನೆ. ಅವನನ್ನ ಕರಾಚಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಬಂದಿರೋದಂತೂ ಭಾರತೀಯರಿಗೆ ಒಂದು ಗುಡ್ ನ್ಯೂಸ್ ಅಂತ ಅನ್ನಿಸ್ತಾ ಇದೆ. ಇದು ಪಾಕಿಸ್ತಾನ ಸದ್ಯ ಅವನ್ನ ರಕ್ಷಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದೆ. ಪಾಕಿಸ್ತಾನ ಭಯೋತ್ಪಾದಕರನ್ನ ರಕ್ಷಣೆ ಮಾಡೋ ಕೆಲಸ ಮಾಡ್ತಾ ಇರೋದು ನಿರಂತರವಾಗಿ ಸಾಬೀತಾಗ್ತಾ ಇದೆ. ಹಾಗಾಗಿ ಭಾರತ ಇನ್ನು ಮುಂದಕ್ಕೆ ಇನ್ನಷ್ಟು ಕಾರ್ಯಾಚರಣೆಗಳ ಮೂಲಕ ತನಗೆ ಬೇಕಾಗಿರುವಂಥ Most Wanted ಭಯೋತ್ಪಾದಕರು ಯಾರಿದ್ದಾರೆ ಅವರನ್ನು ಮಟ್ಟ ಹಾಕುವ ಕೆಲಸವನ್ನು ಈಗಾಗಲೇ ನಿರಂತರವಾಗಿ ಮಾಡ್ತಾ ಇದೆ. ಮತ್ತಷ್ಟು ಭಯೋತ್ಪಾದಕರನ್ನು ಮಟ್ಟ ಹಾಕುವ ಕೆಲಸವನ್ನು ಭಾರತ ಪ್ರಬಲವಾಗಿ ಮಾಡೋದರಲ್ಲಿ ಅನುಮಾನ ಇಲ್ಲ.